ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಗೊರ್ನಾಳ ಗ್ರಾಮದ ತಿಪ್ರಾಯ್ ಪೂಜಾರಿ ಇವರ ಲವ್ ಫೀಲಿಂಗ್ ಜನಪದ ಗೀತೆಯನ್ನು ಹೊರತರಲಾಗಿದೆ. ಸಾಹಿತ್ಯ ತಿಪ್ರಾಯ್ ಪೂಜಾರಿ ಸಾಕಿನ್ ಗೊರ್ನಾಳ್. ಇವರ mobile number nine six eight six nine two double four seven nine. ಗಾಯಕ ಕುಮಾರ್ ಚೌಧರಿ ಸಾಕಿನ್ ಹಿರೇಮಸಳಿ. ಇವರ mobile number seven six one nine one two zero three four one.
ಬಂದೈತಿ ಪಂಚಮಿ ಊರಿಗೆ ಬಾರ ನೀವಮ್ಮಿ, ಬಂದೈತಿ ಪಂಚಮಿ ಊರಿಗೆ ಬಾರ ನೀವಮ್ಮಿ. ಬರುವಕಿ ಊರನ ಬೋರಿಗೆ ಕೋಡ ಹಿಡದ ನೀರಿಗೆ, ನೋಡ್ಕೊತ ನಿಲ್ಲಾಕಿ ನನ್ನ ಕಡಿಗಿ, ನಿಮ್ಮ ಅಣ್ಣ ಬಂದ ಅಲ್ಲಿಗೆ, ಕರ್ಕೊಂಡ ಹೋಗ್ಯಾನ ಮನಿ ಕಡಿಗಿ, ಹೊಡೆದ ಮುರ್ದ ನಂದಿ ಬಡಿಗಿ, ಬಿಟ್ಟ ನಡೆದಲ್ಲ ನನ್ನ ಹುಡುಗಿ, ಹೊಳ್ಳಿ ನೋಡಬ್ಯಾಡ ನನ್ನ ಕಡಿಗಿ, ಪಂಚಮಿಗೆ ಬಾರ ನಾಳಿಗಿ, ಜೋಕಾಲಿ ಆಡುನು ಜೋಡಾಗಿ, ನೀನು ಅಂಜಬೇಡ ಯಾರಿಗಿ. ನೀನು ಹೋಗಾಕಿ ಹೈಸ್ಕೂಲಕ, ಪ್ರೀತಿ ಮಾಡಿದೆ ನ ಚಟಕ, ಬಿಟ್ಟ ನಡೆದೆಲ್ಲ ನಡಕ, ಹಾಸಿಗೆ ಹಾಸಿದೆ ಸುಖಕ, ನನ್ನ ಬಿಟ್ಟ ನಡೆದ ಬಳಕ, ನೀನು ಹತ್ತುದಿಲ್ಲ ದಡಕ, ನಿನ್ನ ಚಿಂತೆಗಾಗಿ ನೀ ಕುಡುಕ, ಮನಿ ಮಂದಿ ಅಂತಾರ ಕೆಡಕ, ನನ್ನ ಜೀವನ ಇಲ್ಲಿಗೆ ಸಾಕ, ತ್ರಾಸ ಬಾಳಾತು ನನ್ನ ಮನಕ, ತ್ರಾಸ ಬಾಳಾತು ನನ್ನ ಮನಕ. ಹೋದರ್ಷ ಪಂಚಮಿ ಹಬ್ಬದಾಗ ಮಾತಾಡತಿದ್ದಿ ಪೋನಿನ್ಯಾಗ, ಈ ವರ್ಷ ಏನಾತ ನಿನಗ, ಬ್ಯಾಡಂತ ಬಿಟ್ಟೇನ ನನಗ, ಚಂದಾಗಿ ನೋಡ್ಕೋರ ಗಂಡಗ, ಮಾಡಿದಿ ಅಳಗಾಲ ನನಗ, ಹೇಳ್ಯಾಣ ನನ್ನ ಗೆಳೆಯ ನನಗ, ಬಿಟ್ಟ ಬೀಡು ಅಕ್ಕಿ ಸಂಗ, ಹುಡುಗ್ಯರು ಕಡಿಮೆ ಲೋ ನಿನಗ, ಇರಬ್ಯಾಡು ಅಕ್ಕಿಯ ಚಿಂತ್ಯಾಗ, ಇರಬ್ಯಾಡು ಅಕ್ಕಿಯ ಚಿಂತ್ಯಾಗ.
ನೀ ಬರಬೇಡ ಪಂಚಮಿಗಿ, ಸಟ್ಟ ಆಗ್ಯಾಳ ಹುಡುಗಿ, ಅಕ್ಕಿಗಿ ನೋಡುತನ ಚಂದಾಗಿ, ಒಟ್ಟ ತರತನ ಮನಿಗಿ, ನಮ್ಮ ಅವ್ವನ ಸೊಸೆಯಾಗಿ, ಒಟ್ಟ ಬೀಳಬ್ಯಾಡ ಕಣ್ಣಿಗಿ, ಕೈಯ ಮುಗಿತನ ಹುಡುಗಿ, ಹೊಳ್ಳಿ ಬರಬೇಡ ತವರಿಗಿ, ನನ್ನ ಮರತ ಇರು ಸುಖವಾಗಿ, ಬರಬೇಡ ನನ್ನ ನೆನಪಿಗಿ, ಬರಬೇಡ ನನ್ನ ನೆನಪಿಗಿ. ಆ ನಿಮ್ಮ ತೋಟದ ಹಾದ್ಯಾಗ ಮುತ್ತ ಕೊಟ್ಟಿದಿ ಗಲ್ಲದ ಮ್ಯಾಗ, ಖುಷಿಯಾತ ಮನದಾಗ, ಕೂಗ ಹುಡ್ಕೊತ ಬನ್ನಿ ಸಾಲ್ಯಾಗ, ಮಾಸ್ತರ ಹೊಡೆದಾನ ಮೂಲ್ಯಾಗ, ಹಾಕಿ ಕತ್ತಲ ಕೋಲ್ಯಾಗ, ಅಟ್ಟಾದ್ರೂ ಬಿಡಲಿಲ್ಲ ನಿನಗ, ಪ್ರೀತಿ ಮಾಡಿ ಊರಾಗ, ರಾತ್ರಿ ಫೋನ ಹಚ್ಚಿದಾಗ ಸುದ್ದಿ ಗೊತ್ತಾತ ಮನಿಯಾಗ, ನಮ್ಮವ ಹೇಳನ ನಿಮ್ಮವ್ಗ. ಗೊರನಳ ಊರ ಕೇಳನಂದ, ಬೀರಣ ನೆನದಾನ ಬಂದ, ತಿಪ್ಪರಾಯಿ ಪೂಜಾರಿ ಅಂದ, ಸಾಹಿತ್ಯ ಬರದಾನ ಚಂದ, ಕುಮಾರ ಅಣ್ಣನ ಗಾಯನ ನಾಡಿಗೆ ಆತೋ ವಾಯನ. ಹಿರೇಮಸಳಿ ಊರಾಗ ಹುಟ್ಟ್ಯಾನ, ಜನಪದ ಲೋಕಕ ಬಂದಾನ, ವೈರಿಗಳ ಮುಂದ ಮೆರೆದಾನ, ಊರಾಗ ಹುಲಿಯಂಗ ತಿರುಗ್ಯಾನ, ಊರಾಗ ಹುಲಿ ಹಂಗ ತಿರುಗ್ತಾನ.
ಗೆಳೆಯರ ಬಳಗ ರಾಜು ಬಂಗಾರಿ, ಮಹೇಶ್ ಹಂಜಗಿ, ಮಹೇಶ್ ಮಠಪತಿ.